ಮಾಲೂರು ಕ್ಷೇತ್ರದ ಮರುಮತ ಎಣಿಕೆಗೆ ಸುಪ್ರೀಂ ಆದೇಶ ಹಿನ್ನೆಲೆಯಲ್ಲಿ ಸುಪ್ರೀಂ ಸೂಚನೆಯಂತೆ ನಾಲ್ಕು ವಾರಗಳಲ್ಲಿ ಮರುಮತ ಎಣಿಕೆ ನಡೆಸಿ ಎಂದು ಕೋಲಾರ ಹೆಚ್ಚುವರಿ ಜಿಲ್ಲಾಧಿಕಾರಿ ಮಂಗಳಾ ಅವರಿಗೆ ಅರ್ಜಿದಾರ ಹಾಗೂ ಮಾಜಿ ಶಾಸಕ ಮಂಜುನಾಥ್ ಗೌಡ ಮನವಿಯನ್ನ ಸಲ್ಲಿಸಿದ್ದಾರೆ. ನಂಜೇಗೌಡ ವಿರುದ್ಧ ಇನ್ನೂರ ನಲವತ್ತೆಂಟು ಮತಗಳಿಂದ ಮಂಜುನಾಥ್ ಗೌಡ ಸೋತಿದ್ದು, ಮತ ಎಣಿಕೆಯಲ್ಲಿ ಲೋಪ ಎಂದು ಆರೋಪಿಸಿ ಕೋರ್ಟ್ ಮೆಟ್ಟಿಲೇರಿದ್ರು. ನಾಲ್ಕು ವಾರಗಳಲ್ಲಿ ಮರುಮತ ಎಣಿಕೆ ನಡೆಸಿ ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದ್ದು, ಈ ಬಾರಿಯಾದರೂ ಮತ ಎಣಿಕೆ ಮಾಡುವಾಗ ಅಚ್ಚುಕಟ್ಟಾಗಿ ನಡೆಸಿ ಎಂದು ಕೋಲಾರ ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ನೀಡಿ ಮನವಿಯನ್ನ ಸಲ್ಲಿಸಿದ್ದಾರೆ.
ಪಾರದರ್ಶಕವಾಗಿರ್ಲಿ, ಏನೈತೆ? ಮೇಂಟೈನ್ ಮಾಡಿದಾರ ಅಲ್ಲಿದೆಯೋ ಇಲ್ವೋ?
Sure, check ಮಾಡ್ತೀನಿ.
ಅ- ಅಲ್ಲಿಲ್ಲ, ಮೋಸ್ಟ್ಲಿ ನಮ್ಮ ತಾಲೂಕು ಆಫೀಸಲ್ಲಿ ಇರುತ್ತೆ. ಮತ್ತು ಇನ್ನೊಂದು ಡಿಸ್ಪ್ಯೂಟ್ ಆಗೋದು ಬೇಡ.
The rules ಏನೇನು
ರೂಲ್ ಏನಿದೆ ಎಲ್ಲ ಫಾಲೋ
ಓಪನ್ ಮಾಡಿ ಕೌಂಟಿಂಗ್ ಎಲ್ಲ ಆದಮೇಲೆ after that they have to obtain the signature from ಇದು ಏಜೆಂಟ್ಸ್. ಈಗ ಏನು ಮಾಡ್ತಿದ್ರು ಮೊದಲು, before E V M machine open ಹಾಕಿ ಮೊದಲೇ ಮಾಡಿಸ್ಕೊಂಬಂದಿದ್ರು. ಇದೆಲ್ಲ ರಾಂಗ್ ಪ್ರೊಸೀಜರ್. ಆಮೇಲೆ ಅದನ್ನು ಸೆವೆಂಟೀನ್ ಸಿ ಫಾರ್ಮ್ ಎಷ್ಟು ಇದಾಗಿದೆ ಅದು ಒಂದು ಸ್ವಲ್ಪ as
ಬರಬೇಕು.
as per procedure ಏನಿದೆ ಅದರ ಪ್ರಕಾರನೇ
per
ಅದು ನೀಟಾಗಿ ಒಂದ್ಸರಿ
ಹೋಗ್ತೀವಿ. S.
go through that ಇದು ಏನೋ ಪೀಪಲ್ ರೆಪ್ರೆಸೆಂಟೇಟಿವ್ ಪ್ರಕಾರ ಹೋದರೆ ಸಾಕು ನಮಗೆ.
Two fifty two seventeen.
ನಾನಾ?
ಸ್ವಲ್ಪ.